ಶ್ರೀಮದಾಚಾರ್ಯರು ಇಂದಿಗೂ ವೇದವ್ಯಾಸ ದೇವರ ಸಮ್ಮುಖದಲ್ಲಿ ಸಚ್ಚಾಸ್ತ್ರಗಳ ಶ್ರವಣವನ್ನು ಮಾಡ್ತಾ, ದೇವತೆಗಳಿಗೆ ಉಪದೇಶವನ್ನು ಮಾಡ್ತಾ, ಋಷಿಮುನಿಗಳಿಗೆ ಶುಕಾದಿಗಳಿಗೆ ಉಪದೇಶವನ್ನು ಮಾಡ್ತಾ ಇವತ್ತಿಗೂ ಶ್ರೀಮದಾಚಾರ್ಯರಿದ್ದಾರೆ. ಅದೃಶ್ಯರಾಗಿ ಇಲ್ಲಿಯೂ ಇದ್ದಾರೆ. ವಾದಿರಾಜ ಶ್ರೀಪಾದಂಗಳವರು ಹೇಳಿದಂತೆ ಅದೃಶ್ಯರಾಗಿ ಇವತ್ತಿಗೂ ಆ ಅನಂತೇಶ್ವರ ದೇವಸ್ಥಾನದಲ್ಲಿ ಶ್ರೀಮದಾಚಾರ್ಯರ ಸ್ಥಾನವನ್ನು ತೋರಿಸ್ತಾರೆ. ಅಲ್ಲಿಯೇ ಐತರೇಯ ಭಾಷ್ಯದ ಪ್ರವಚನವನ್ನು ಮಾಡ್ತಾ ಇರುವಾಗ ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡಿದ್ದು, ಶ್ರೀಮದಾಚಾರ್ಯರು ಅದೃಶ್ಯರಾಗಿ ಅಲ್ಲೇ ಸನ್ನಿಹಿತರಾಗಿದ್ದಾರೆ. ದೃಶ್ಯೋಸ್ತಿ ಬದರೀತಟೆ, ಅದೃಶ್ಯೋ ರೂಪಪೀಠೇಸ್ತಿ ದೃಶ್ಯೋಸ್ತಿ ಬದರೀತಟೆ. ಅದೃಶ್ಯವಾಗಿ ಇವತ್ತಿಗೂ ಅಲ್ಲಿದ್ದಾರೆ, ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿಯೂ ಇದ್ದಾರೆ. ಪ್ರತ್ಯಕ್ಷವಾಗಿ ಶುಕಾದಿಗಳಿಗೆ ಉಪದೇಶವನ್ನು ಮಾಡ್ತಾ ಬದರಿಕಾಶ್ರಮದಲ್ಲಿದ್ದಾರೆ. ವೇದವ್ಯಾಸ ದೇವರಿಂದ ಉಪದೇಶ ಪಡೀತಾ ಇದ್ದಾರೆ. ಪುರಯೇವ ಪೂರಿತಮಪೂರಯತ್ ಪುನಃ ನನು ಕೃಷ್ಣ ಏಷ ಪರಮಾರ್ಥ ಸಂಖ್ಯೆಯ ಭಗವನ್ಮನಃ ಪುರಮಿವಾಯತಂ ಪುರಾ ನಿಜಧಾಮ ತಂಚ ಜಗೃಹೇ ತದದ್ಭುತಂ ಅಂತ ಹೇಳಿದ ಹಾಗೆ ಆ ಪರಮಾತ್ಮನ ಉಪದೇಶವನ್ನು ವಿಶೇಷವಾಗಿ ತಾವು ಸ್ವತಃ ಎಲ್ಲ ಶಾಸ್ತ್ರಗಳನ್ನು ತಿಳಿದಿದ್ದರೂ ಇನ್ನೂ ವಿಶೇಷ ಜ್ಞಾನವನ್ನು ಪಡೆಯುವುದಕ್ಕೆ ವೇದವ್ಯಾಸ ದೇವರ ಸಾನ್ನಿಧ್ಯದಲ್ಲಿದ್ದಾರೆ ಶ್ರೀಮದಾಚಾರ್ಯರು ಎಂಬುದಾಗಿಯೇ ಚಿಂತನೆ ಮಾಡಬೇಕು. ಅಂತಹ ಈ ಪರಮ ಪವಿತ್ರವಾದ ಬದರಿಕಾಶ್ರಮ ಪ್ರವೇಶ ಮಾಡಿದ ದಿನ, ಅದೃಶ್ಯರಾದ ದಿನ, ದೃಶ್ಯರಾಗಿ ಇಂದಿಗೂ ಬದರಿಕಾಶ್ರಮದಲ್ಲಿ ಅವರು ಇದ್ದು ನಮ್ಮನ್ನು ಅನುಗ್ರಹ ಮಾಡ್ತಾ ಇದ್ದಾರೆ, ನಮ್ಮ ನಿಮ್ಮೆಲ್ಲರ ಹೃದಯದಲ್ಲಿದ್ದಾರೆ. ಅಂತಹ ಶ್ರೀಮದಾಚಾರ್ಯರಿಗೆ ದೇವಾಧಿ ದೇವತೆಗಳೇ ಪುಷ್ಪವೃಷ್ಟಿಯನ್ನು ಮಾಡಿ ಅವರು ಮಾಡಿದಂತಹ ಈ ದೊಡ್ಡದಾದ ವಿಷ್ಣು ಸರ್ವೋತ್ತಮತ್ವ ಸ್ಥಾಪನೆಯ ಕಾರ್ಯವನ್ನು ತಾವು ಪ್ರಶಂಸೆ ಮಾಡಿ, ಅದರ ವಿಶೇಷವಾದ ಪೂಜೆಯನ್ನು ಮಾಡಿ, ಅರ್ಚನೆ ಮಾಡಿ ತಮ್ಮ ಕೃತಜ್ಞತೆಯನ್ನು ಆ ಪುಷ್ಪವೃಷ್ಟಿಯ ರೂಪದಲ್ಲಿ ದೇವತೆಗಳು ಸಮರ್ಪಣೆ ಮಾಡಿದ್ದಾರೆ.